Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, BJPಯಲ್ಲಿ ಒಳ ಜಗಳ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಇದೆ. Karnataka ದಲ್ಲಿ ಮೂರು ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ ನಡೀತು. ಶಿಗ್ಗಾವಿ, ಸಂಡೂರು ಹಾಗೆ ಚನ್ನಪಟ್ಟಣ. ಈ ಮೂರು ಕ್ಷೇತ್ರಗಳಲ್ಲಿ BJP ಸೋತ್ ಹೋಯ್ತು, Congress ಗೆಲ್ಲುವಲ್ಲಿ ಯಶಸ್ವಿಯಾಯಿತು. ಈ ಸೋಲು ಇದೆಯಲ್ವಾ, ಈ ಒಳಜಗಳವನ್ನ ಇನ್ನಷ್ಟು ಹೆಚ್ಚು ಮಾಡುವಂತ ಮಾಡಿದೆ. ಹೌದು, BJPಯಲ್ಲಿ ಇದ್ದಂತಹ ಒಳಜಗಳ ಮತ್ತಷ್ಟು ಹೆಚ್ಚಾಗುವಂತೆ ಮಾಡಿದೆ. ಯತ್ನಾಳ್ ಅಂಡ್ ಟೀಮ್ ವಿಜಯೇಂದ್ರ ಬಣದ ವಿರುದ್ಧ ಪ್ರತಿ ಸಲ ವಾಗ್ದಾಳಿಯನ್ನ ಮಾಡ್ತಾ ಇದ್ರೆ, ಈ ವಿಜಯೇಂದ್ರ ಅವರು ಆದಷ್ಟು ಅದನ್ನ ಏನಂತ ಹೇಳಿದ್ರೆ ಸಮರ್ಥಿಸಿಕೊಳ್ಳೋದು, ಆ ರೀತಿಯಾದ ಮಾತಿಲ್ಲ, ಹೀಗೆ ಏನೇನೋ ಹೇಳ್ತಾ ಇದ್ರು. ಆದ್ರೆ ಇದೀಗ ವಿಜಯೇಂದ್ರ ಅವರಿಗೂ ಇದು ಸಾಕಾಗಿ ಹೋಗಿದೆ ಅಂತ ಅನ್ಸುತ್ತೆ. ಎಷ್ಟು ಅಂತ ತಡ್ಕೊಳ್ಳೋದು, ಇದನ್ನು ಹಿಂಗೆ ಬಿಟ್ರೆ ಸರಿಯಲ್ಲ ಅಂತ ಅನ್ಸ್ಬಿಟ್ಟು ನಿನ್ನೆ ಕೋರ್ ಕಮಿಟಿ ಸಭೆಯನ್ನ ಮಾಡಿದ್ದಾರೆ. ಈ ಕೋರ್ ಕಮಿಟಿ ಸಭೆಯಲ್ಲಿ ಏನೆಲ್ಲ ಒಂದು ಡಿಸ್ಕಷನ್ ನಡೀತು, ಯತ್ನಾಳ್ ಟೀಮ್ ವಿರುದ್ಧ ಯಾವ ರೀತಿಯ ನಿಲುವನ್ನ ಹೊಂದಿದ್ರು ಅಥವಾ ಯತ್ನಾಳ್ ಪರವಾಗಿ ಏನಾದ್ರೂ ಮಾತುಕತೆ ನಡೀತಾ, ಅದನ್ನ ನೋಡೋಣ. ಒಂದ್ ಮಾಹಿತಿಯ ಪ್ರಕಾರ ಇದೀಗ ಬಂಡಾಯವೆದ್ದಿರುವಂತಹ ಯತ್ನಾಳ್ ಅಂಡ್ ಟೀಮ್ಗೆ ಹೈಕಮಾಂಡ್ ಡೆಡ್ಲೈನ್ ಅನ್ನ ಕೊಟ್ಟಿದೆ, ಬಿಸಿ ಮುಟ್ಟಿಸ್ಲಿಕ್ಕೆ ತಯಾರಾಗಿದೆ ಅನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಅಷ್ಟಕ್ಕೂ ನಿನ್ನೆಯ ಒಂದು ಸಭೆಯಲ್ಲಿ ಏನಾಯ್ತು, ಯತ್ನಾಳ್ಗೆ ಏನ್ ಹೇಳಿದ್ರು, BY Vijayendra ಅವರು ಏನ್ ಹೇಳಿದ್ರು, ಇದೆಲ್ಲವನ್ನ ಕೂಡ ನೋಡೋಣ. ಸ್ನೇಹಿತರೆ, ನಿನ್ನೆ ರಾಜ್ಯ BJP ಉಸ್ತುವಾರಿಯಾಗಿರುವಂತಹ Radha Mohan Das Agarwal ಇವರ ಉಪಸ್ಥಿತಿಯಲ್ಲಿ BJP ಕೋರ್ ಕಮಿಟಿ ಸಭೆ ಮಾಡಲಾಗಿದೆ. ಇನ್ನು ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದವರು ಯಾರು ಅಂತ ಅಂದ್ರೆ ರಾಜ್ಯಾಧ್ಯಕ್ಷರಾಗಿರುವಂತಹ ವಿಜಯೇಂದ್ರ ಅವರು. ಇನ್ನು ಯತ್ನಾಳ್ ತಂಡದ ಬಹಿರಂಗ ಹೇಳಿಕೆಗಳ ಕುರಿತು ಉಸ್ತುವಾರಿಗಳ ಗಮನಕ್ಕೆ ತಂದಿದ್ದಾರೆ. ಹೌದು, ಯತ್ನಾಳ್ ಅವರು ಕೆಲವೊಂದು ವಿಷಯಗಳನ್ನ ಬಹಿರಂಗವಾಗಿಯೇ ಜನರ ಎದುರು ಹೇಳ್ತಾ ಇದ್ರು. ಅದೇನು ಅಂತ ಅಂದ್ರೆ ಕುಟುಂಬ ರಾಜಕಾರಣ ಆಗಿರಬಹುದು, ಹಾಗೆ ಅಡ್ಜಸ್ಟ್ಮೆಂಟ್ ರಾಜಕೀಯ, ನಿಖಿಲ್ ಸೋಲುಗೆ ಈ ಅಡ್ಜಸ್ಟ್ಮೆಂಟ್ ರಾಜಕೀಯವೇ ಮುಖ್ಯ ಕಾರಣ, ಈ ರೀತಿಯ ಮಾತುಗಳನ್ನ ಹೇಳ್ತಾ ಇದ್ರು. ಆ ವಿಷಯಗಳನ್ನೆಲ್ಲವನ್ನ ಕೂಡ ಉಸ್ತುವಾರಿಗಳ ಗಮನಕ್ಕೆ ತರಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಸ್ನೇಹಿತರೆ, ಆಗ್ಲೇ ಹೇಳ್ದಂತೆ BJPಯಲ್ಲಿನ ಒಂದು ಒಳ ಜಗಳ, ಹಾಗೆ ತಮ್ಮ ಪಕ್ಷದೊಳಗೆ ಸಿಟ್ಟು, ಒಂದ್ ರೀತಿಯಲ್ಲಿ ಅಸಮಾಧಾನ, ಇದು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಈ ಅಸಮಾಧಾನವನ್ನ ಹೇಗಾದ್ರೂ ಮಾಡಿ ಕಡಿಮೆ ಮಾಡ್ಬೇಕು, ಹಾಗೆ ಇದನ್ನ ಈ ಅಸಮಾಧಾನವನ್ನ ಬೇರಿನಿಂದ ತೆಗೆದು ಹಾಕ್ಬೇಕು ಅನ್ನುವಂತಹ ಒಂದು ಪ್ರಯತ್ನದಿಂದಾಗಿಯೇ ನಿನ್ನೆ ಕೋರ್ ಕಮಿಟಿ ಸಭೆ ನಡೀತು. ಯಾಕಂತ ಹೇಳಿದ್ರೆ ಇವರು ಪಕ್ಷದೊಳಗೆ ಬಂಡಾಯ ಎದ್ರೆ, ಒಂದ್ ರೀತಿಯಲ್ಲಿ ಪಕ್ಷದೊಳಗೆ ಒಳಜಗಳಗಳು ನಡೀತಾನೆ ಇದ್ರೆ BJP Karnataka ದಲ್ಲಿ ಅಂತ್ಯ ಕಾಣುವ ಅಥವಾ ತುಂಬಾ ವೀಕ್ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಈ ಸಭೆಯನ್ನ ಮಾಡಲಾಗಿದೆ. ಇನ್ನು ಈ ವಿಷಯದ ಬಗ್ಗೆ ಮಾತನಾಡಿದಂತಹ ವಿಜಯೇಂದ್ರ ಅವರು, ನಾವು ಯತ್ನಾಳ್ ಬಗ್ಗೆ ಇಲ್ಲಿಯ ತನಕ ಹೈಕಮಾಂಡ್ ಅವರ ಒಂದು ಅಂತ ಹೇಳಿದ್ರೆ ಅವರ ಗಮನಕ್ಕೆ ತಂದಿರ್ಲಿಲ್ಲ. ಅವ್ರು ಯತ್ನಾಳ್ ಅವರು ಇಲ್ಲಿ ಏನೆಲ್ಲ ಮಾಡ್ತಾ ಇದ್ದಾರೆ, ಎಷ್ಟು ಸಮಸ್ಯೆಗಳನ್ನ ಕೊಡ್ತಾ ಇದ್ದಾರೆ ಅನ್ನೋದನ್ನ ನಾವು ಹೈಕಮಾಂಡ್ ಗಮನಕ್ಕೆ ತಂದಿರ್ಲಿಲ್ಲ. ಇನ್ನು ಕಳೆದ ವಾರ ನಾನು ಡೆಲ್ಲಿಗೆ ಹೋದಾಗ್ಲೂ ಕೂಡ ಪಕ್ಷದ ಪ್ರಸ್ತುತ ವಿಚಾರದ ಬಗ್ಗೆ ಗಮನವನ್ನ ತಂದಿದ್ದೇನೆ, ಆದ್ರೆ ಕ್ರಮವನ್ನು ತೆಗೆದುಕೊಳ್ಳಿಲ್ಲ ಅನ್ನುವಂತಹ ಒಂದು ವಿಷಯವನ್ನ ಹೇಳಿದ್ದಾರೆ. ಇನ್ನು ಕಳೆದ ವರ್ಷದಿಂದ ಯಡಿಯೂರಪ್ಪ ಅವರ ಬಗ್ಗೆ, ನನ್ನ ಬಗ್ಗೆ ಯತ್ನಾಳ್ ಅವರು ಹೇಳಿಕೆಗಳು ಒಂದ್ ರೀತಿಯಲ್ಲಿ ನಮ್ಗೆ ಮುಜುಗರವನ್ನ ತರ್ತಾ ಇದೆ. ಇದು ಕಾರ್ಯಕರ್ತರಲ್ಲಿ ಗೊಂದಲವನ್ನ ಮೂಡಿಸ್ತಾ ಇದೆ. ಹೌದಾ, ಯತ್ನಾಳ್ ಅವ್ರು ಹೀಗೆ ಹೇಳ್ತಾ ಇದಾರಂತಂದ್ರೆ ಏನಾದ್ರೂ ಸಮಸ್ಯೆ ಇರಬಹುದು, ಏನಾದ್ರೂ ಅಪ್ಪ ಮಗ ಸೇರ್ಕೊಂಡು ಏನೋ ಮಾಡ್ತಾ ಇರಬಹುದು ಅನ್ನುವಂತಹ ಗೊಂದಲವನ್ನ ಮೂಡಿಸ್ತಾ ಇದೆ. ಈ ರೀತಿ ಬಹಿರಂಗ ಹೇಳಿಕೆಗಳು ಹಿರಿಯರಾದಂತಹ ಯತ್ನಾಳ್ ಅವರಿಗೆ ಒಂದ್ ರೀತಿಯಲ್ಲಿ ಒಳ್ಳೆಯದಲ್ಲ, ಶೋಭೆಯನ್ನ ತರಲ್ಲ. ಇಷ್ಟು ಕಾಲ ಅವರು ಅರ್ಥವನ್ನ ಮಾಡ್ಕೊಂಡಿಲ್ಲ. ಯಡಿಯೂರಪ್ಪ ಅವರನ್ನ ವಿರೋಧಿಸಿ ಟೀಕಿಸೋದು ಸರಿಯಲ್ಲ. ಪಕ್ಷಕ್ಕೆ ಇವರ ಕೊಡುಗೆ ಏನು, ಯಡಿಯೂರಪ್ಪ ಅವರು ಏನ್ ಮಾಡಿದ್ದಾರೆ ಅಂತ ಎಲ್ರಿಗೂ ಗೊತ್ತಿದೆ. ಈಗ ಈ ಸಭೆಯ ಮೂಲಕ ನಾನು ಯತ್ನಾಳ್ ವಿಚಾರ ಹೈಕಮಾಂಡ್ ಗಂಭೀರವಾಗಿ ಪರಿಗಣಿಸುವಂತೆ ಮನವಿಯನ್ನ ಮಾಡ್ತೇನೆ ಅಂತ ಹೇಳಿದ್ದಾರೆ. ಇನ್ನು ನಮ್ಮ ಮುಂದೆ ಹೆಚ್ಚು ಸಮಯ ಇಲ್ಲ. ಪಕ್ಷದ ಸಂಘಟನೆಯನ್ನ ಬಲಪಡಿಸಬೇಕು, ಚುನಾವಣೆಗಳಿಗೆ ತಯಾರಾಗಬೇಕು. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ನೀವೇ ನೋಡಿರಬಹುದು, ಈ ಹಿಂದಿನ ವಿಧಾನಸಭಾ ಎಲೆಕ್ಷನ್ ಅಲ್ಲಿ BJP ಎಷ್ಟು ಹೀನಾಯವಾಗಿ ಸೋತ್ ಹೋಯ್ತು, Congress ಎಷ್ಟು ಪ್ರಬಲವಾಗಿ ಹೊರಹೊಮ್ತು ಅನ್ನುವಂಥದ್ದು. ಹಾಗಾಗಿ BJP ಗೆ ಇನ್ನು ಹೆಚ್ಚಿನ ಸಮಯ ಇಲ್ಲ. ಆದಷ್ಟು ಬೇಗ ಅದು ಸ್ಟ್ರಾಂಗ್ ಆಗಿ Congress ಅನ್ನ ಹೇಗಾದ್ರೂ ಮಾಡಿ ರಾಜ್ಯದಲ್ಲಿ ಹಿಮ್ಮೆಟ್ಟಿಸುವ ಕೆಲಸವನ್ನ ಮಾಡ್ಲೇಬೇಕು. ಹಾಗಾಗಿ ಪಕ್ಷವನ್ನ ಬಲಪಡಿಸುವ ಹಾಗೂ ಚುನಾವಣೆಗೆ ತಯಾರಾಗುವ ದೊಡ್ಡ ಕೆಲಸ ನಮ್ಮ ಮುಂದಿದೆ. ಇಂತಹ ಸಂದರ್ಭದಲ್ಲಿ ಇವರ ಈ ಒಂದು ಕೆಲಸಕ್ಕೆ ಬಾರದಂತಹ ಒಂದು ಚಟುವಟಿಕೆ, ಮಾತುಗಳಿಗೆಲ್ಲ ಬ ನಾವು ಅದಕ್ಕೆ ಉತ್ತರವನ್ನ ಕೊಟ್ಕೊಂಡು ಅದಕ್ಕೆ ಕೌಂಟರ್ ಕೊಟ್ಕೊಂಡಿರಕ್ಕೆ ಸಾಧ್ಯ ಇಲ್ಲ. ಒಗ್ಗಟ್ಟಿನಲ್ಲಿ ಎಲ್ರೂ ಕೂಡ ಪಕ್ಷವನ್ನ ಕಟ್ಟೋಣ ಅನ್ನೋದು ನನ್ನ ಪ್ರಯತ್ನಕ್ಕೆ ಅವರು ಸಹಕರಿಸ್ತಾ ಇಲ್ಲ. ಯತ್ನಾಳ್ ಅವರು ಒಂದೋ ನಮ್ಗೆ ಸಹಕಾರವನ್ನ ಕೊಡ್ಲಿ, ಇಲ್ದಿದ್ರೆ ಅವರ ವಿಚಾರದಲ್ಲಿ ಹೈಕಮಾಂಡ್ ಏನಾದ್ರೂ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಇಷ್ಟು ಕಾಲ ನಾವು ಸಹಿಸ್ಕೊಂಡಿದೀವಿ, ಇನ್ ಮುಂದೆ ಸಹಿಸಕ್ಕೆ ಆಗಲ್ಲ ಹೀಗಂತ ವಿಜಯೇಂದ್ರ ಅವರು ಹೇಳಿದ್ದಾರೆ. ಇನ್ನು ಈ ಸಭೆಯಲ್ಲಿ ಯಾರೆಲ್ಲ ಇದ್ರು ಅಂತ ನೋಡೋದಾದ್ರೆ ಮಾಜಿ ಸಿಎಂ ಯಡಿಯೂರಪ್ಪ ಇದ್ರು, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಇದ್ರು, ಸಂಸದ ಗೋವಿಂದ್ ಕಾರಜೋಳ ಇದ್ರು, ಇನ್ನು ಮಾಜಿ ಸಿಎಂ ಸದಾನಂದ ಗೌಡ, ವಿಧಾನ ಪರಿಷತ್ ಸದಸ್ಯ ಸಿ ಟಿ ರವಿ ಹಾಗೂ ಶಾಸಕ ಅಶ್ವಥ್ ನಾರಾಯಣ್ ಭಾಗಿಯಾಗಿದ್ರು. ಒಂದ್ ರೀತಿಯಲ್ಲಿ ಇದು ತುಂಬಾ ಇಂಪಾರ್ಟೆಂಟ್ ಸಭೆ ಅಂತಾನೆ ಹೇಳ್ಬಹುದು. ಯತ್ನಾಳ್ ಅಂಡ್ ಟೀಮ್ಗೆ ಒಂದ ಬಿಸಿಯನ್ನ ಮುಟ್ಟಿಸಿ ಅವರ ವಿರುದ್ಧ ಏನಾದ್ರೂ ಒಂದು ಕ್ರಮವನ್ನು ತೆಗೆದುಕೊಳ್ಳಿ, ಇಲ್ಲಾಂದ್ರೆ ನಮ್ಮನ್ನ ನೆಮ್ಮದಿಯಾಗಿ ಎಲ್ರು ಒಗ್ಗಟ್ಟಾಗಿ ಪಕ್ಷವನ್ನ ಕಟ್ಲಿಕ್ಕಾದ್ರೂ ಬಿಡ್ಲಿ ಅನ್ನುವಂತಹ ಒಂದು ಮಾತನ್ನ ವಿಜಯೇಂದ್ರ ಅವರು ಹೇಳಿದ್ದಾರೆ. ಒಟ್ನಲ್ಲಿ ವಿಜಯೇಂದ್ರ ಅವರಿಗೂ ಇದು ಸಾಕಾಗಿ ಹೋಗಿದೆ. ಯತ್ನಾಳ್ ಅವರು ಆಗಾಗ ಹೇಳಿಕೆಗಳನ್ನ ಕೊಡೋದು, ಅದನ್ನ ಇವ್ರು ಸಮರ್ಥಿಸ್ಕೊಳ್ಳೋದು, ಹಾಗಿಲ್ಲ ಅದು ಹೀಗೆ, ಹೀಗಲ್ಲ ಹಾಗೆ ಅಂತ ಹೇಳೋದು, ಇದೆಲ್ಲವೂ ಹೀಗೆ ನಡ್ಕೊಂಡು ಹೋಗಕ್ ಸಾಧ್ಯ ಇಲ್ಲ. ಹಾಗಾಗಿ ಏನಾದ್ರೂ ಒಂದು ಕ್ರಮವನ್ನ ತೆಗೆದುಕೊಳ್ಳಿ ಅಂತ ಹೇಳಿ ವಿಜಯೇಂದ್ರ ಅವರು ಹೇಳಿದ್ದಾರೆ. ಇನ್ನು ಕೋರ್ ಕಮಿಟಿಯಲ್ಲಿ ಈ ರೀತಿಯಾದಂತಹ ಒಂದು ಏನಂತ ಹೇಳಿದ್ರೆ ನಿರ್ಧಾರವನ್ನ ತೆಗೆದುಕೊಂಡ ನಂತರ, ನಿರ್ಧಾರ ಅನ್ನೋದಕ್ಕಿಂತ ಆ ಯತ್ನಾಳ್ ಅವರ ಬಾಯನ್ನ ಮುಚ್ಚಿಸ್ಲಿಕ್ಕೆ, ಯತ್ನಾಳ್ ಅವರು ಮುಂಚಿನಂತೆ ಪಕ್ಷದ ಸಂಘಟನೆ ಹಾಗೆ ಪಕ್ಷದೊಂದಿಗೆ ಒಗ್ಗಟ್ಟಾಗಿ ಇರುವಂತೆ ಏನಾದ್ರೂ ಮಾಡ್ಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನ ತೆಗೆದುಕೊಳ್ಳುವಂತಹ ಸಭೆ ನಡೀತಾ ಇದ್ದಂತೆ BJP ಯ ರೆಬೆಲ್ ಶಾಸಕ, Hindu ಹುಲಿ ಅಂತ ಕರೆಸಿಕೊಳ್ಳುವ ಯತ್ನಾಳ್, Basavana Gowda Patil Yatnal ಅವರು ಕೂಡ ಸ್ವಲ್ಪ ಶಾಂತರಾಗಿರುವಂತೆ, ಸ್ವಲ್ಪ ಸೈಲೆಂಟ್ ಆಗಿರುವಂತೆ ಕಾಣ್ತಾ ಇದೆ. ಯಾಕಂತ ಅಂದ್ರೆ ಈ ಸಭೆ ನಡೆದ ಬಳಿಕ ಮಾಧ್ಯಮದವರು ಯತ್ನಾಳ್ ಅವರ ಬಳಿ ಪ್ರಶ್ನೆಯನ್ನ ಕೇಳ್ತಾ ಇದ್ದಂತೆ, ಸರ್ ಹಿಂಗೆಲ್ಲ ಸಭೆಯಲ್ಲಿ ಮಾತನಾಡಿದಾರಂತೆ, ಅಂದ್ರೆ ಕೋರ್ ಕಮಿಟಿ ಸಭೆಯಲ್ಲಿ ನಿಮ್ಮ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವಂತೆ, ಹಾಗೆ ಆ ನೀವು ಹೀಗೆ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡದೇ ಇರುವಂತೆ ಆ ತಾಕೀತ್ ಮಾಡುವಂತೆ, ವಾರ್ನ್ ಮಾಡುವಂತೆ ಸಭೆಯಲ್ಲಿ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ ಅಂತ ಪ್ರಶ್ನೆ ಕೇಳಿದಾಗ ರೆಬೆಲ್ ಶಾಸಕ ಬಸವನಗೌಡ ಪಾಟೀಲ್ ಏನ್ ಹೇಳಿದಾರಂತ ಅಂದ್ರೆ, ಇನ್ನು ಪಕ್ಷದ ಆಂತರಿಕ ವಿಷಯ ಹಾಗೂ ನಾಯಕರ ಬಗ್ಗೆ ನಾನ್ ಮಾತಾಡಲ್ಲ, ನನ್ ಬಗ್ಗೆ ಯಾರೇನೇ ಕಮೆಂಟ್ ಮಾಡಿದ್ರು ನಾನು ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಡಲ್ಲ, ಹೈಕಮಾಂಡನ್ನ ಭೇಟಿಯಾದಾಗ ಹೇಳ್ಬೇಕಾಗಿರೋದನ್ನೆಲ್ಲ ಹೇಳಿಯಾಗಿದೆ, ಒಂದೇ ವಿಷಯದ ಬಗ್ಗೆ ಪದೇ ಪದೇ ಹಾಗಲ್ಲ ಹೀಗೆ, ಹೀಗಲ್ಲ ಹಾಗೆ ಅಂತ ನಂಗೆ ಮಾತಾಡಕ್ಕೆ ಇಷ್ಟ ಇಲ್ಲ ಹೀಗಂತ ಯತ್ನಾಳ್ ಹೇಳಿದ್ದಾರೆ. ಅಂದ್ರೆ ಯತ್ನಾಳ್ ಅವರು ಈ ರೀತಿಯಾಗಿ ಮಾತನಾಡೋದು ಕಮ್ಮಿ. ಅವ್ರ ಮನ್ಸಲ್ಲಿ ಏನಿದೆ, ಅವ್ರ ಬಾಯಿಗೆ ಏನ್ ಬರುತ್ತೆ ಅದನ್ನ ಸಾಮಾನ್ಯವಾಗಿ ಅವ್ರು ಹೇಳ್ತಾರೆ, ನೇರವಾಗಿ ಮುಖಕ್ಕೆ ಹೊಡೆದಂಗೆ ಹೇಳ್ತಾರೆ. ಆದ್ರೆ ಈ ರೀತಿಯಾದ ಮಾತನ್ನ ಕೇಳಿದಾಗ ಪಕ್ಷದ ಆಂತರಿಕ ವಿಷಯ ಆಗಿರಬಹುದು, ಹಾಗೆ ಪಕ್ಷದ ನಾಯಕರ ಬಗ್ಗೆಯೇ, ತಮ್ಮ ಪಕ್ಷದ ನಾಯಕರ ಬಗ್ಗೆಯೇ ಸಾರ್ವಜನಿಕವಾಗಿ ಕಮೆಂಟ್ಗಳನ್ನ ಮಾಡಬಾರ್ದು ಅಂತ ಹೇಳಿ ಶಿಸ್ತು ಪಾಲನಾ ಸಮಿತಿಯಿಂದ ಕಟ್ಟಪ್ಪಣೆ ಆಗಿರೋದು ಸ್ಪಷ್ಟವಾಗ್ತದೆ. ಹಾಗಾಗಿ ಏನಂತ ಹೇಳಿದ್ರೆ, ಏನಾದ್ರೂ ಶಿಸ್ತು ಪಾಲನಾ ಸಭೆ ಆಗಿರಬಹುದು ಅಥವಾ ಹೈಕಮಾಂಡ್ ನಿಂದಂತಹ ಬಂದ ಮಾತುಗಳಿಗೆ ಯತ್ನಾಳ್ ಅವರು ಗೌರವ ಕೊಟ್ಟಿರೋದು ಕಾಣಿಸ್ತಾ ಇದೆ. ಸ್ನೇಹಿತರೆ, ಇನ್ನೊಂದು ವಿಷಯ ಕೂಡ ಈ ಸಂದರ್ಭದಲ್ಲಿ ಗಮನಿಸಬೇಕು. ಏನಂತಂದ್ರೆ, Congress ನಲ್ಲಿ ಒಂದ್ ಕಡೆ ಸಿಎಂ ಬದಲಾವಣೆ, ಅಧಿಕಾರ ಹಂಚಿಕೆ, ಸಚಿವ ಸಂಪುಟ ವಿಸ್ತರಣೆ ಚರ್ಚೆಗಳು ಜೋರಾಗ್ತಾ ಇದೆ. ಆದ್ರೆ ವಿರೋಧ ಪಕ್ಷ ಸ್ಥಾನದಲ್ಲಿರುವಂತಹ BJP ಯಲ್ಲಿ ಏನಂತ ಹೇಳಿದ್ರೆ ರಾಜ್ಯದ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಆಸೆ ವ್ಯಕ್ತವಾಗಿದೆ. ಸ್ನೇಹಿತರೆ, ನಿಮ್ಗೆ ಆಗ್ಲೇ ಹೇಳ್ದಂಗೆ ಏನಂತ ಹೇಳಿದ್ರೆ BJP ಯಲ್ಲಿ ಬಣ ಬಡಿದಾಟ ಇದೆ, ಅದ್ರ ಒಳಗಡೆ ಬಣ ಬಡಿದಾಟ ಇದೆ, ಒಳ ಜಗಳ ಇದೆ. ಆದ್ರೆ BJP ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ನಾನು ರಾಜ್ಯದ ಸಿಎಂ ಆಗುವ ಆಸೆಯನ್ನ ಬಿಚ್ಚಿಟ್ಟಿದ್ದಾರೆ. ನನ್ನಲ್ಲಿ ಏನ್ ಕೊರತೆ ಇದೆ, ನಾನ್ ಯಾಕೆ ಸಿಎಂ ಆಗ್ಬಾರ್ದು ಹೀಗಂತ ಯತ್ನಾಳ್ ಪ್ರಶ್ನಿಸಿದ್ದಾರೆ. ದೇವರೇನಾದ್ರೂ ಒಳ್ಳೆಯ ವ್ಯಕ್ತಿ ಮುಖ್ಯಮಂತ್ರಿ ಆಗ್ಬೇಕು ಅಂತ ಆದೇಶವನ್ನ ಕೊಟ್ರೆ ನಾನೇ ಮುಖ್ಯಮಂತ್ರಿ ಆಗ್ತೇನೆ, ಪ್ರಾಮಾಣಿಕರನ್ನ ಸಿಎಂ ಮಾಡೋದಾದ್ರೆ ಮೊದ್ಲು ನನ್ನ ಹೆಸರೇ ಮುಂದಕ್ಕೆ ಬರ್ತದೆ ಹೀಗಂತ ಯತ್ನಾಳ್ ಅವರು ಸಿಎಂ ಕುರ್ಚಿ ಏರುವ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ದೇವರ ಕೃಪೆ ತೋರಿದ್ರೆ ಮುಖ್ಯಮಂತ್ರಿ ಆಗ್ತೇನೆ, ಇಲ್ಲದೆ ಇದ್ರೆ ನನ್ನ ಪಾಡಿಗೆ ನಾನು ಇರ್ತೇನೆ. ನನ್ನ ಮೇಲೆ ಯಾವುದಾದ್ರೂ ಭ್ರಷ್ಟಾಚಾರ ಅಥವಾ ಹಗರಣ ಇದ್ದಿದ್ರೆ ಸುಮ್ನೆ ಬಿಡ್ತಾ ಇದ್ರಾ? ಈ ಹಿಂದೆ ನನ್ನ ಮೇಲೂ ಕೂಡ ದಾಳಿ ಮಾಡಿಸಿ ವಿಫಲರಾಗಿದ್ದಾರೆ. ಗುಪ್ತಚರ ಇಲಾಖೆಯನ್ನ ಬಿಟ್ರು ಏನು ಮಾಡ್ಲಿಕ್ಕಾಗ್ಲಿಲ್ಲ, ಹೀಗಾಗಿ ಈಗ ಸುಮ್ನಿದ್ದಾರೆ. ನನ್ನೊಂದಿಗೆ ಜನರ ಶಕ್ತಿ ಇದೆ, ಆ ಭಗವಂತನ ಕೃಪೆಯೂ ಇದೆ ಅಂತ ಯತ್ನಾಳ್ ಹೇಳಿದ್ದಾರೆ. ಒಟ್ನಲ್ಲಿ ಯತ್ನಾಳ್ ಅವರ ಬಾಯನ್ನ ಮುಚ್ಚಿಸ್ಲಿಕ್ಕೆ ಅಥವಾ ತಮ್ಮ ಪಕ್ಷದವರ ಬಗ್ಗೆಯೇ ಚೀಪ್ ಕಮೆಂಟ್ ಮಾಡೋದನ್ನ ತಡಿಲಿಕ್ಕೆ ಶಿಸ್ತು ಪಾಲನಾ ಸಮಿತಿ ಅಥವಾ ಕೋರ್ ಕಮಿಟಿ ಸಭೆಯನ್ನ ಮಾಡಿ ಅಲ್ಲಿ ವಿಜಯೇಂದ್ರ ಅವರ ಗೋಳನ್ನ ಅಥವಾ ವಿಜಯೇಂದ್ರ ಅವರಿಗೆ ಆಗ್ತಾ ಇರುವ ಸಮಸ್ಯೆಯನ್ನ ಕೂಡ ಕೇಳಿದ್ದಾರೆ. ಹಾಗೆ ಅವರನ್ನ ಹೇಗೆ ಸಮಾಧಾನ ಪಡಿಸ್ಬೇಕು, ಹಾಗೆ ಪಕ್ಷದೊಂದಿಗೆ ಹೇಗೆ ಅವರನ್ನ ಸೇರಿಸ್ಕೊಂಡು ಒಗ್ಗಟ್ಟಿನಿಂದ ಮತ್ತೆ ನಾವು ಪಕ್ಷವನ್ನ ಕಟ್ಟಲಿಕ್ಕೆ ಯಾವ ರೀತಿಯ ಪ್ರಯತ್ನಗಳನ್ನ ಮಾಡ್ಬೇಕು ಅನ್ನೋದ್ರ ಕುರಿತು ಕೂಡ ಚರ್ಚೆ ನಡೆದಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ನೋಡೋಣ, ಯತ್ನಾಳ್ ಅವರು ಇದರಿಂದ ಶಾಂತರಾಗ್ತಾರಾ ಅಥವಾ ಯತ್ನಾಳ್ ಅವರು ನಾನು ಏನೇ ಮಾಡಿದ್ರು ಸುಮ್ನೆ ಇರಲ್ಲ, ಇದ್ರ ಬಗ್ಗೆ ನಾನು ಮತ್ತೆ ಮಾತನಾಡ್ತೀನಿ ಅಂತ ಹೇಳಿ ಮತ್ತೆ ಏನಾದ್ರೂ ಶಾಕಿಂಗ್ ಹೇಳಿಕೆಗಳನ್ನ ಕೊಡ್ತಾರಾ, ಕಾದು ನೋಡ್ಬೇಕಾಗಿದೆ. ಧನ್ಯವಾದ.